Oh! Oh my God!
ನಮಸ್ಕಾರ, ಇದು Kengeri Vahini. ಹೇಗಿದ್ದೀರಿ ಎಲ್ಲರೂ? ವಿವಾದದ ಜೊತೆಗೆ ಮತ್ತೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ಡ್ರೋನ್ ಪ್ರತಾಪ್. ಯುವಕ, ಯುವ ವಿಜ್ಞಾನಿ, ವಿಜ್ಞಾನಿ ಎಂದು ಬಹಳಷ್ಟು ಕಡೆ ಸನ್ಮಾನ ಎಲ್ಲವೂ ನೀಡಿತ್ತು ಸಮಾಜ. ಆದರೆ ಎಲ್ಲವೂ ಕೂಡ ಹಾಗೆ ತಿರುಗಿ ಕೂಡ ಬಿದ್ದಿತು. ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಕೂಡ ಮತ್ತೊಮ್ಮೆ ಅವಕಾಶ ದೊರಕಿತು ಹಾಗೂ ಅವರ ಹೆಸರು ಮತ್ತೊಮ್ಮೆ ಬದಲಾವಣೆಯ ಬೆಳಕು ಕಾಣಿತು. ಆದರೆ ಇಂತಹ ಒಂದು ಘಟನೆ ನೋಡಿದರೆ ಅದು ನಿಜವಾಗ್ಲೂ ಇಲ್ಲ, ಬದಲಾವಣೆ ಆಗಿಲ್ಲ ಎನ್ನುವುದು ಅನಿಸಿಕೆ. ತುಮಕೂರಿನ ಮಧುಗಿರಿಯ ಜನಲಕೋಟಿ ಎಂಬ ಒಂದು ಭಾಗದ ಜಮೀನಿಗೆ ಹೋಗಿ ಅಲ್ಲಿರುವ ಕೃಷಿಯ ಜಮೀನಿಗೆ ಸೋಡಿಯಂ ಮೆಟಲನ್ನು ಎಸೆದು ಬ್ಲಾಸ್ಟ್ ಆಗುವ ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ಡ್ರೋನ್ ಪ್ರತಾಪ್. ಆದರೆ ಇದನ್ನು ಯಾಕೆ ಮಾಡಿದ್ದಾರೆ ಎನ್ನುವುದು ಪ್ರತಾಪ್ ಹತ್ರ ಉತ್ತರವೇ ಇಲ್ಲ. ಇಂಥ ಒಂದು ಎಕ್ಸ್ಪೆರಿಮೆಂಟ್ಸ್ಗಳನ್ನು ಮಾಡುವುದು ನಿಜವಾಗ್ಲೂ ಕೂಡ ಯುವ ವಿಜ್ಞಾನಿಯ ಲಕ್ಷಣವಲ್ಲ. ಡ್ರೋನ್ ಪ್ರತಾಪನ್ನ ಮಿದಿಗೇಶಿ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಎಫ್ ಐ ಆರ್ ಆಗಿದೆ. ಸದ್ಯ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಅರೆಸ್ಟಿನ ನಂತರ ಪೊಲೀಸರ ಪ್ರಶ್ನೆಗೆ ಉತ್ತರಿಸಿದ ಪ್ರತಾಪ್, ಸರ್, ನಾನು ಮೊದಲು ಕೂಡ ಇದನ್ನು ಬ್ಲಾಸ್ಟ್ ಮಾಡಿದ್ದೆ, ಯೂಟ್ಯೂಬ್ನಿಂದ ದುಡ್ಡು ಕೂಡ ಬಂದಿತ್ತು. ಆದರೆ ಸಾಕಷ್ಟು ಜನಕ್ಕೆ ಪ್ರಶ್ನೆ ಇರುವುದು ಇದು ಮಾಡಿದ್ದು ತಪ್ಪು ಅಥವಾ ಸರಿ ಎನ್ನುವುದು. ಗಂಭೀರವಾದ ಘಟನೆ ಇದು, ಏಕೆಂದರೆ ಸುತ್ತಮುತ್ತ ಯಾರಾದರೂ ಜನ ಇರುತ್ತಿದ್ದರೆ ಅವರು ಬ್ಲಾಸ್ಟ್ ಆಗಿ ಛಿದ್ರ ಛಿದ್ರವಾಗುವ ಸ್ಥಿತಿ ಉಂಟಾಗುತ್ತಿತ್ತು. ಈ ಬ್ಲಾಸ್ಟಿನ ಸೌಂಡಿನಿಂದ ಅಲ್ಲಿಯ ಜನ ಹೈರಾಣಾಗಿದ್ದಾರೆ. ಸ್ವಲ್ಪ ಯಾಮಾರಿದ್ದರೂ ಕೂಡ ಘಟನೆ ಬೇರೆಯಾಗುತ್ತಿತ್ತು. ಸೆಲೆಬ್ರಿಟಿ, ಯುವ ವಿಜ್ಞಾನಿ ಎಂದು ಖ್ಯಾತಿ ಪಡೆದುಕೊಂಡಿರುವ ಡ್ರೋನ್ ಪ್ರತಾಪ್ ಯಾವ ರೀತಿ ಇರಬೇಕಾಗಿತ್ತು? ಇವರ ಕೃತ್ಯ ಯಾರಾದರೂ ಮೋಟಿವೇಟ್ ಆದರೆ ಅದಕ್ಕೆ ಯಾರು ಹೊಣೆ? ಅರೆಸ್ಟ್ ಆಗಿರುವುದು ನಿಜವಾಗ್ಲೂ ಸರಿ ಎನ್ನುವುದು ನನ್ನ ಅನಿಸಿಕೆ. ಯಾರಿಗೂ ಹಾನಿ ಮಾಡುವ ಉದ್ದೇಶ ಕೂಡ ಡ್ರೋನ್ ಪ್ರತಾಪ್ ರವರದು ಆಗಿರಲಿಲ್ಲ. ಇದು ಕೇವಲ ಬರೀ ವ್ಯೂಸ್, ಲೈಕ್ಸ್ಗಳಿಗಾಗಿ ಮಾಡಿರುವ ಒಂದು ಕೃತ್ಯ. ವಿಡಿಯೋವನ್ನು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ಮತ್ತು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.